Hello everyone, welcome back to our channel. Friends, ಇವತ್ತಿನ ವಿಡಿಯೋದಲ್ಲಿ ನೀವು ನೋಡ್ತಾ ಇರೋದು ನಿಮ್ಮನೇಲಿ ಏನಾದರೂ ಹಳೆ ನೈಟಿ ಇದೆಯಾ ಅಥವಾ ಟವಲ್ ಇದೆಯಾ, ಫ್ರಾಕ್ಗಳಿದೆಯಾ, ಏನೇ ಇದ್ದರೂ ಕೂಡ ಬಿಸಾಕಲಿಕ್ಕೆ ಹೋಗಲೇಬೇಡಿ. ಅದೇನಾದರೂ ಒಳ್ಳೆ ಕಂಡೀಷನಲ್ಲಿ ಇದೆ ಅಂತ ಆದರೆ ಖಂಡಿತವಾಗ್ಲೂ ನೀವು ಅದನ್ನ ಬಿಸಾಕಲಿಕ್ಕೆ ಹೋಗಬೇಡಿ. ಒಳ್ಳೆ ಕಂಡೀಷನಲ್ಲಿ ಇರುವಂತಹ ಬಟ್ಟೆಗಳನ್ನು ನೋಡಿ, ಈಗ ಫ್ರಾಕು ತುಂಬ ಚೆನ್ನಾಗಿದೆ, ಸ್ವಲ್ಪ ಕೂಡ ಅದು ಲಡ್ಡಾಗಿಲ್ಲ ಬಟ್ಟೆ, ಬಟ್ ಇಲ್ಲಿ ಸ್ವಲ್ಪ ಹೊಲಿಗೆ ಬಿಚ್ಚಿದೆ. ಸೊ ಹಾಗಾಗಿ ನಾನೇನು ಮಾಡ್ತಾಯಿದ್ದೀನಿ, ಈ ಫ್ರಾಕನ್ನು ಕಟ್ ಮಾಡಿಬಿಟ್ಟು ಒಂದು ಉಪಯುಕ್ತವಾದಂತಹ ವಸ್ತುನ ರೆಡಿ ಮಾಡ್ತಾಯಿದ್ದೀನಿ. ಸೊ ಹಾಗಾಗಿ ಯಾರೂ ಕೂಡ ವಿಡಿಯೋನ ಸ್ಕಿಪ್ ಮಾಡ್ದೇ ಎಂಡ್ವರೆಗೂ ನೋಡಿ. ನೋಡಿ, ಮೊದಲನೇದಾಗಿ ನಾನೇನು ಮಾಡ್ತಾಯಿದ್ದೀನಿ, ಈ ಫ್ರಾಕನ್ನು ಹಾಸ್ಕೊಂಡ್ಬಿಟ್ಟು ನೋಡಿ ಎರಡು ಪಾರ್ಟಾಗಿ ಇಲ್ಲಿ ಇದನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಮೇಲ್ಗಡೆ ಪಾರ್ಟನ್ನು ನನಗೆ ಬೇಡ ಇವಾಗ, ಸೊ ಹಾಗಾಗಿ ಅದನ್ನು ಕಟ್ ಮಾಡಿ ತೆಗಿತಾ ಇದ್ದೀನಿ. ನಿಮಗೆ ಆಲ್ರೆಡಿ ಇವಾಗ ನಮ್ಮ ಚಾನಲ್ನಲ್ಲಿ ನೀವು ನೋಡ್ತಾ ಇರ್ಬೋದು, ಹಳೆ ಬಟ್ಟೆಗಳಿಂದ ನೀವು ಯಾವ್ಯಾವ ರೀತಿ ರಿಯೂಸ್ ಮಾಡ್ಕೋಬಹುದು ಅದನ್ನು ಅಂತ ಹೇಳಿ ನಾವು ಈಗ ಆಲ್ರೆಡಿ ತುಂಬ ವಿಡಿಯೋ ತೋರಿಸಿದ್ದೀವಿ. ಸೊ ಹಾಗಾಗಿ ನಮ್ಮ ಚಾನಲ್ನ ನೋಡ್ತಾನೆ ಇರಿ, ನಿಮಗಿನ್ನೂ ಉಪಯುಕ್ತವಾಗಿರುವಂತಹ ವಿಡಿಯೋಗಳು ಸಿಗ್ತಾನೆ ಹೋಗುತ್ತೆ. ನೋಡಿ, ಮೇಲ್ಗಡೆ ಭಾಗವನ್ನು ನಾನು ಕಟ್ ಮಾಡ್ಕೊಂಡ ನಂತರ ಮತ್ತೆ ನಾನು ಸೈಡಿಗೆ ಇದನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇದು ಫುಲ್ ಇವಾಗ ಓಪನ್ ಆಗುತ್ತೆ. ಇದು ಫ್ರಾಕ್ ಈಗ ಹೆಂಗೆ ಡಬಲ್ ಲೇಯರ್ ಇತ್ತಲ್ವಾ, ಇದನ್ನು ನಾವು ಹೀಗೆ ಕಟ್ ಮಾಡ್ಕೊಂಡ್ಬಿಟ್ರೆ ಸೈಡಿಗೆ ಫುಲ್ಲು ಸಿಂಗಲ್ ಲೇಯರ್ ಆಗಿ ಪೂರ್ತಿ ಓಪನ್ ಆಗಿರುತ್ತೆ. ನೋಡಿ, ಈ ರೀತಿ ಕಟ್ ಮಾಡ್ಕೋಬೇಕಾಗತ್ತೆ ಇವಾಗ ನೀವು. ನೋಡಿ, ಈ ಫ್ರಾಕ್ಗಳೆಲ್ಲ ಒರೆಸ್ಲಿಕ್ಕೂ ಬರಲ್ಲ, ಹಾಗೇನೆ ನಮಗೆ ಹಾಕ್ಲಿಕ್ಕೂ ಆಗ್ತಿಲ್ಲ ಅಂತ ಹೇಳಿ ನೀವೇನು ಮಾಡ್ತೀರಿ, ಬಿಸಾಕ್ಬಿಡ್ತೀರಿ ಅಲ್ವಾ. ಸ್ವಲ್ಪ ದಿನ ಆದ ತಕ್ಷಣ ಅಥವಾ ಇದು ಹಾಕಿ ಹಾಕಿ ಬೇಜಾರಾಯಿತು ಅಂದ ತಕ್ಷಣ ನಾವೇನು ಮಾಡ್ತೀವಿ, ಬಟ್ಟೆಗಳನ್ನು ಬಿಸಾಕ್ಬಿಡ್ತೀವಿ. ಬಟ್ ಇದು ಕಾಟನ್ ಆಗಿದ್ದರೆ ಸ್ವಲ್ಪ ಒರೆಸ್ಲಿಕ್ಕಾದರೂ ನಾವು ಯೂಸ್ ಮಾಡ್ತೀವಿ, ಬಟ್ ಕಾಟನ್ ಅಲ್ಲ ಅಂತ ಅಂದ್ಕೊಳ್ಳಿ, ಆಗ ನಮಗೆ ಉಳಿದಿರೋದೇನು ಬಿಸಾಕೋದಷ್ಟೇ ಆಗಿರುತ್ತೆ. ಸೊ ಈ ಥರ ನಮಗೆ ಕಾಟನ್ ಅಲ್ಲದೆ ಇರೋಂತಹ ಬಟ್ಟೆಗಳನ್ನು ಯಾವ ರೀತಿ ಯೂಸ್ ಮಾಡಬಹುದು ಅಂತ ನಾನೀಗ ತೋರಿಸ್ತಾ ಇದ್ದೀನಿ. ನೋಡಿ, ಈ ಫ್ರಾಕನ್ನು ನಾನು ಪೂರ್ತಿ ಸಿಂಗಲ್ ಲೇಯರ್ ಆಗಿ ಈ ರೀತಿ ಕಟ್ ಮಾಡ್ಕೊಂಡಿದ್ದೀನಿ. ನಿಮ್ಗೆ ಆಲ್ರೆಡಿ ನಾನು ತೋರಿಸಿದ್ದೀನಿ, ಮೇಲ್ಗಡೆ ಭಾಗವನ್ನು ಕಟ್ ಮಾಡಿ ತೆಗೆದಿದ್ದೀನಿ, ಹಾಗೆಯೇ ಸೈಡ್ ಇದ್ದಿದ್ದ ಹೊಲಿಗೆನೂ ಕೂಡ ನಾನು ಬಿಚ್ಚಿದ್ದೀನಿ. ಈಗ ಪೂರ್ತಿ ಒಂದೇ ಲೇಯರ್ ಆಯಿತು. ಇದಾದ ನಂತರ ನೋಡಿ, ಒಂದು ಹಳೆಯದಾದಂತಹ ನಾನಿಲ್ಲಿ ಟವಲನ್ನು ತೊಗೊಂಡಿದ್ದೀನಿ. ಏನಾದರೂ ಕಲೆ ಆಗಿತ್ತು ಅಂತ ಹೇಳಿ ನಾವು ಬಿಟ್ಬಿಟ್ಟಿರ್ತೀವಲ್ವ, ಅಥವಾ ಇದು ಹಾಕಿ ಒರೆಸಿ ಒರೆಸಿ ಬೇಜಾರಾಯ್ತಪ್ಪ ತುಂಬ ಹಳೇದು ಅಂತ ಕೂಡ ನಾವು ಬಿಟ್ಟಿರ್ತೀವಿ. ಸೊ ಅಂಥ ಟವಲನ್ನು ನಾನೀಗ ಯೂಸ್ ಮಾಡಿಕೊಂಡು ಒಂದು ವಸ್ತುನ ನಾನು ರೆಡಿ ಮಾಡ್ತಾಯಿದ್ದೀನಿ. ನೀವು ಅದಕ್ಕಾಗಿ ಏನು ಮಾಡಬೇಕು ಅಂದರೆ, ನೋಡಿ, ಈ ಟವಲನ್ನು ಎಡ್ಜಿರುತ್ತಲ್ಲ, ಅಂಚಿರುತ್ತಲ್ವ, ಕರೆಕ್ಟಾಗಿ ನೋಡಿ ಆ ಟವಲ್ ಸೈಜಿಗೆ ನಾವೇನು ಮಾಡಬೇಕು, ಇದನ್ನು ಕಟ್ ಮಾಡ್ಕೋಬೇಕು.
ಈ ಫ್ರಾಕ್ ನಾವೇನು ಕಟ್ ಮಾಡ್ಕೊಂಡ್ವಲ್ಲ ಬಟ್ಟೆನ, ಅದನ್ನು ನೋಡಿ ಹೀಗೆ ಅಳತೆ ನೋಡಿಕೊಂಡು ನೀವು ಅದು ಎಷ್ಟು ಟವಲ್ ಎಷ್ಟಿದೆಯಲ್ಲ ಅಳತೆ, ಅದೇ ಅಳತೆಯಲ್ಲಿ ನೀವು ಇದನ್ನು ಕಟ್ ಮಾಡ್ಕೋಬೇಕು. ಇದು ಜಾಸ್ತಿ ಇರೋ ಕಾರಣ ನಾನೇನು ಮಾಡ್ತೀನಿ, ಈಗ ಅದನ್ನು ಕಟ್ ಮಾಡ್ಕೊಂಡು ತೊಗೊಬಂದಿದ್ದೀನಿ, ಆಯಿತಾ. ಅದು ತೊಗೊಬಂದು ಹಾಗೆ ಹೊಲಿಗೆನೂ ಕೂಡ ಹಾಕ್ಕೊಂಡಿದ್ದೀನಿ. ನೋಡಿ, ನಾನೀಗೇನು ಅಂಚಲ್ಲಿ ತೋರಿಸಿದ್ನಲ್ಲ ನಿಮಗೆ, ಆ ಪೂರ್ತಿ ನೋಡಿ ಅಂಚನ್ನು ನಾನಿಲ್ಲಿ ಹೊಲಿಗೆ ಹಾಕ್ಕೊಂಡು ಬಂದಿದ್ದೀನಿ. ಈಗ ಇದನ್ನು ಜಾಸ್ತಿ ಆಗಿರುವಂತಹ ಬಟ್ಟೆನ, ಅದೇನು ಟವಲ್ ಎಷ್ಟಿದೆಯಲ್ಲೋ ಅಷ್ಟಕ್ಕೆ ಮಾತ್ರ ನಮಗೆ ಬೇಕಾಗಿರೋದು ಈ ಬಟ್ಟೆ. ಸೊ ಜಾಸ್ತಿ ಆಗಿರುವ ಬಟ್ಟೆನ ನಾವೇನು ಮಾಡೋಣ, ಕಟ್ ಮಾಡ್ಕೊಂಬಿಡೋಣ. ನಮಗಿದು ಅವಶ್ಯಕತೆ ಇಲ್ಲ ಇವಾಗ. ಸೊ ಹಾಗಾಗಿ ಬೇರೆ ಇನ್ಯಾವುದಕ್ಕಾರು ಯೂಸ್ ಮಾಡಿದ್ರಾಯ್ತು. ಈಗ ಇದೆಷ್ಟು ಅಳತೆಯಲ್ಲಿ ಇದೆಯಲ್ಲ, ಸೊ ಅದನ್ನು ಬಿಟ್ಬಿಟ್ಟು ಉಳಿದದ್ದನ್ನು ನಾನಿಲ್ಲಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿ ಪೂರ್ತಿಯಾಗಿ ನೀವು ಸೇಮ್ ನೀವು ಟವಲ್ಲು ಮತ್ತು ಹಾಗೆ ನಾವು ತೊಗೊಂಡಿರುವಂಥ ಈ ಫ್ರಾಕಿನ ಬಟ್ಟೆ ಇದೆರಡೂ ಕೂಡ ನೀಟಾಗಿ ಒಂದೇ ಲೆವೆಲಲ್ಲಿ ಇರಬೇಕು. ಸ್ವಲ್ಪ ಕೂಡ ಜಾಸ್ತಿ ಏನೂ ಬೇಕಾಗಿಲ್ಲ. ನೋಡಿ, ಇದಿಷ್ಟು ಪೂರ್ತಿ ನಾನು ಈಗ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನಂತರ ನೀವೇನು ಮಾಡಬೇಕು, ಪೂರ್ತಿಯಾಗಿ ಟವಲನ್ನು ನಾಲ್ಕು ಬದಿಯಲ್ಲೂ ಕೂಡ ಹೊಲಿಗೆನ ಹಾಕ್ಕೊಂಬರ್ಬೇಕು. ನಾನೀಗ ನೋಡಿ ಹೊಲಿಗೆನ ನಾನು ಈಗ ಒಂದು ಬದಿಯಲ್ಲಿ ಮುಂಚೆ ಹಾಕಿದ್ದು ತೋರಿಸಿದ್ದಾಗಿತ್ತು. ಈಗ ನಾಲ್ಕು ಬದಿಯಲ್ಲೂ ನೀಟಾಗಿ ಹೊಲಿಗೆ ಹಾಕ್ಕೊಂಡಿದ್ದೀನಿ. ನೋಡಿ, ಹೀಗೆ ಕೆಳಗಡೆ ಟವಲ್ ಬರಬೇಕು, ಮೇಲ್ಗಡೆ ಫ್ರಾಕ್ ಬರಬೇಕು. ಇದು ಏನಕ್ಕಪ್ಪ ಯೂಸ್ ಆಗುತ್ತೆ ಅಂತ ಹೇಳಿ ನೀವು ಅಂದ್ಕೊತಿರ್ಬೋದು. ವೇಟ್ ಫುಲ್ ನೋಡಿದರೆ ನಿಮಗೆ ಒಂದು ಐಡಿಯಾ ಬರುತ್ತೆ. ನೋಡಿ, ಈ ರೀತಿ ನೋಡಿ ಈಗ ಈ ಥರ ಆಗಿದೆ. ನಾನೇನು ಮಾಡಿದ್ದೀನಿ, ಸೈಡಿಗೆ ಹಾಗೆಯೇ ಪೂರ್ತಿಯಾಗಿ ನಾನು ನಾಲ್ಕೂ ಬದಿಯಲ್ಲೂ ಕೂಡ ನೀಟಾಗಿ ಹೊಲಿಗೆ ಹಾಕ್ಕೊಂಡಿದ್ದೀನಿ. ನೋಡಿದ್ರಲ್ಲ, ಎಷ್ಟು ಸುಂದರವಾಗಿರುವಂತಹ ಮ್ಯಾಟು ರೆಡಿ ಆಯಿತು. ನೀವು ಇದನ್ನು ಬೆಡ್ ಕೆಳಗಡೆ ಕೂಡ ಹಾಕಬಹುದು, ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಈ ರೀತಿ ಮ್ಯಾಟ್ಗಳನ್ನು ನೀವು ಬೆಡ್ ಕೆಳಗಡೆ ಉದ್ದಕ್ಕೆ ಹೀಗೆ ಹಾಕಿದರೆ ನಿಮ್ಮ ಬೆಡ್ ಸ್ಪ್ರೆಡ್ ಕೂಡ ಗಲೀಜಾಗೋದಿಲ್ಲ, ತುಂಬ ನೀಟಾಗಿರುತ್ತೆ. ಅಥವಾ ನೀವು ಮಕ್ಕಳಿಗೆ ಹೋಮ್ವರ್ಕ್ ಬರಲಿಕ್ಕೆ ಅವಾಗೆಲ್ಲ ನೀವು ಕೆಳಗಡೆ ಇದನ್ನು ಮ್ಯಾಟ್ ಥರ ಹಾಕಿಬಿಟ್ಟು ಅವ್ರನ್ನ ಕೂರಿಸ್ಲಿಕ್ಕೂ ಕೂಡ ಯೂಸ್ ಮಾಡ್ಕೋಬಹುದು. ಅಥವಾ ಕಾಲು ಒರ್ಸೋಕ್ಕೆ ಕೂಡ ನೀವು ಹಾಕಬಹುದು. ಅಥವಾ TV ಟೇಬಲ್ಲಿಗೆ ನೀವು ಮೇಲ್ಗಡೆ ಕೂಡ ಇದನ್ನು ಹಾಕ್ಬೋದು. ಅಥವಾ ಊಟಕ್ಕೆ ಕೂತ್ಕೊಂಡಾಗ ಪಂಕ್ತಿ ಚಾಪಿ ಥರ ಕೂಡ ನೀವು ಯೂಸ್ ಮಾಡ್ಕೋಬಹುದು. ನೋಡಿ, ಎಷ್ಟು ಮಲ್ಟಿಪರ್ಪಸ್ ನೀವು ಯೂಸ್ ಮಾಡ್ಕೋಬಹುದು. ಈ ಥರ ಬಟ್ಟೆನ ನಾವು ಹೊಲಿದ್ಬಿಟ್ಟು ಎಷ್ಟೆಲ್ಲ ನಿಮಗೆ ಉಪಯೋಗ ಇದೆ ಅಂದರೆ ಇನ್ಮೇಲೆ ನೀವು ಈ ರೀತಿ ಬಟ್ಟೆಗಳನ್ನು ಬಿಸಾಕೋದಿಲ್ಲ ಅಂತ ಹೇಳಿ ನಾನು ಅಂದ್ಕೊಂಡಿದ್ದೀನಿ. ನೋಡಿ, ಪಂಕ್ತಿ ಚಾಪಿ ಥರ ಯೂಸ್ ಮಾಡಲಿಕ್ಕಂತೂ ಸಖತ್ತಾಗಿದೆ. ಹಾಗೆಯೇ ಮಕ್ಕಳಿಗೆ ನೆಲದ ಮೇಲೆ ಕೂರುವಾಗ ಇದನ್ನು ಹಾಸ್ಬಿಟ್ಟು ಕೂರ್ಲಿಕ್ಕೂ ಕೂಡ ತುಂಬಾ ಚೆನ್ನಾಗಾಗುತ್ತೆ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ, ಯೂಸ್ ಆಗುತ್ತೆ ಅಂದ್ಕೊಂಡಿದ್ದೀನಿ. ನಿಮಗೆಲ್ಲ ಯೂಸ್ ಆದರೆ ಮರೀದೇನೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡೋದನ್ನು ಮರಿಬೇಡಿ.
ಹಾಗೆಯೇ ಈ ರೀತಿ ಯೂಸ್ಫುಲ್ ಆಗಿರುವಂತಹ ವಿಡಿಯೋಸ್ ಬೇಕು ಅಂದರೆ ನೀವೇನು ಮಾಡಬೇಕು? ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಬೇಕು. ಹೊಸಬ್ರು ಯಾರು ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನೀವು ಒಮ್ಮೆ ಬೆಲ್ ಬಟನ್ ಕ್ಲಿಕ್ ಮಾಡಿದರೆ ಸಾಕು, ನಮ್ಮ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬೇಗನೆ ಬಂದು ತಲುಪುತ್ತೆ. ಸಿಗೋಣ ಹಾಗಾದರೆ ಮತ್ತೊಂದು ಇಂಟ್ರೆಸ್ಟಿಂಗ್ ಹಾಗೆ ಯೂಸ್ಫುಲ್ ವಿಡಿಯೋಂದಿಗೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.